Hi, welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ. ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ನನ್ನ ಲೈಫ್ನಲ್ಲಿ ನಾನು ಹೇಳ್ಕೊಬಾರ್ದೆ ಅಂತ ಇದ್ದೆ, ಬಟ್ ಏನೋ ಗೊತ್ತಿಲ್ಲ, ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು. ನನಗೆರಡು ಮಕ್ಕಳಿದ್ದಾವೆ. ನನ್ನ ಜೀವನದಲ್ಲಿ ನಾನು ಒಳ್ಳೆ ಸೊಸೆ ಇನ್ನೂ ಯಾಕಾಗಿಲ್ಲ ಗೊತ್ತಾ? ಯಾಕಂದರೆ ನನಗೆ ಫಸ್ಟ್ ಆಫ್ ಆಲ್ ನನಗೆ ಸುಳ್ಳಂದರೆ ಇಷ್ಟ ಆಗಲ್ಲ. ಹಾಗಂತ ನಾನು ಸುಳ್ಳೇ ಹೇಳಿಲ್ಲ ಅಂತ ಹೇಳ್ತಿಲ್ಲ, ಹೇಳಿದ್ದೀನಿ. ಕೆಲವೊಂದು ಟೈಮ್ ಒಳ್ಳೇದಕ್ಕೋಸ್ಕರ ಹೇಳಿದ್ದೀನಿ, ಕೆಲವೊಂದು ಟೈಮ್ ನನಗೆ ಯಾವುದು ಅಲ್ಲಿ ಸುಳ್ಳಿಗೆ ಸುಳ್ಳೇ ಹೇಳಬೇಕು ಅನಿಸುತ್ತಲ್ವ, ಆವಾಗೂ ನಾನು ಸಮ್ಟೈಮ್ಸ್ ಹೇಳಿದ್ದೀನಿ ಸುಳ್ಳು, ಇಲ್ಲ ಅಂತಿಲ್ಲ. ಬಟ್ ಆದರೂ ನನ್ನ ಲೈಫ್ನಲ್ಲಿ ನಾನು ಇನ್ನೂ ಯಾಕೆ ಒಳ್ಳೆ ಸೊಸೆ ಆಗಿಲ್ಲ ಅಂದರೆ, ನನಗೆ ಯಾರಾದರೂ ಚುಚ್ಚು ಮಾತಾಡಿದ್ರೆ ನನಗೆ ಅನ್ಸ್ಕೋಕ್ಕಾಗಲ್ಲ. ನಾನು ಡೈರೆಕ್ಟ್ ಮಾತಾಡ್ತೀನಿ, ಎದುರು ಉತ್ತರ ಕೊಡ್ತೀನಿ ಅವ್ರು ಯಾರಾದರೂ ಏನಾದರೂ ಅಂದರೆ. ಸೊ ನನ್ನ ಫ್ಯಾಮ್ಲಿಯಲ್ಲಿ ಹೆಂಗೆ ಗೊತ್ತಾ, ನಾನು ಮೆನ್ಷನ್ ಮಾಡಲ್ಲ, ಬಟ್ ನೀವು ಅರ್ಥ ಮಾಡ್ಕೊಳ್ರಿ. ಇವಾಗ ನಾನು ಏನೋ ತಪ್ಪೇ ಮಾಡಿಲ್ಲ, ಇವಾಗ ನೋಡಿ, ತಪ್ಪೇ ಮಾಡಿಲ್ಲ ಅಂತಲೂ ಹೇಳೋಕ್ಕೋಗಲ್ಲ, ಬಟ್ ಆದರೂ ಆಲ್ಮೋಸ್ಟ್ ನಾನು ತಪ್ಪೇ ಮಾಡೋಕ್ಕೆ ಹೋಗಲ್ಲ. ಒಂದು ವೇಳೆ ತಪ್ಪು ಮಾಡಿದ್ರೆ ನಾನು ತಿದ್ಕೋತೀನಿ. ನಾನಿರೋ ಸಿಚುಯೇಷನಲ್ಲಿ ಅವ್ರು ಏನು ಮಾಡ್ತಿದ್ರು ಗೊತ್ತು? ಮೆನ್ಷನ್ ಮಾಡಲ್ಲ, ಬಟ್ ಆದರೂ ಒಂದ್ಸರಿ ಅವ್ರ ಹೆಸರು ಹೇಳೇ ಹೇಳ್ತೀನಿ. ನಮ್ಮ ಅತ್ತೆ ಏನು ಮಾಡ್ತಾಯಿದ್ರು ಗೊತ್ತು? ನಾನು ಏನಾದರೂ ಇವಾಗ ಸಣ್ಣ ಪುಟ್ಟ ಒಂದು ಮಿಸ್ಟೇಕ್ ಆಗುತ್ತೆ ಅಲ್ಲ, ಅದು ಇಡೀ ಫ್ಯಾಮ್ಲಿಗೆ ಹೇಳ್ತಾ ಇದ್ರು, ಇವಳು ಹಿಂಗೆ ಮಾಡಿದ್ಲು, ಇವಳು ಹಿಂಗೆ ಮಾಡಿದ್ಲು. ಮಿಸ್ಟೇಕ್ ಯಾರ್ಲಿಂತ ಆಗಲ್ಲ, ಎಲ್ಲರ್ಲಿಂತಾನೆ ಮಿಸ್ಟೇಕ್ ಆಗ್ತದ. ನಮ್ಮ ಮನೇಲಿ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಜಾಸ್ತಿ. ಒಂದು ಸ್ವಲ್ಪ ಅಡುಗೆಗೆ ಎಣ್ಣೆ ಜಾಸ್ತಿ ಆದರೂ ತಪ್ಪು, ಒಂದು ಅಡುಗೆ ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ತಪ್ಪು. ಇವಳು ಏನು ಕಲ್ಕೊಂಡು ಬಂದಾಳ, ಇವಳು ತಂದೆ ತಾಯಿ ಏನು ಮಾಡಿದ್ರು. ಯಾವ ತಂದೆ ತಾಯಿನೂ ಗಂಡನ ಮನೆ ಕಳ್ಸೋ ಮುಂದೆ ಡಿಗ್ರಿ, ಮದ್ವೆ, ಗಂಡನ ಮನೆ ಇದೇ ರೀತಿ ಇರ್ಬೇಕಂತ ಒಂದು ಡಿಗ್ರಿ ಇರಲ್ಲ, ಕಾಲೇಜ್ ಇರಲ್ಲ, ಅಲ್ಲಿ ಹೋಗಿ ನಾವು ಕಲಿತು ಬರೋಕೆ. ನಿಜ ಅಲ್ವಾ? ಕೆಲವ್ರು ಹೇಳ್ತಾರ, ಏ ನಿಮ್ಮ ತಂದೆ ತಾಯಿ ಏನು ಕಲ್ಸ್ಯಾರ, ನಿಮ್ಮ ತಂದೆ ತಾಯಿ ಗೊತ್ತಾಗಲ್ವಾ ಅಂತ. ಆಗಲ್ಲ, ಯಾರ ತಂದೆ ತಾಯಿನೂ ಗಂಡನ ಮನೆಯಲ್ಲಿ ನೀನು ಹಿಂಗೆ ಇರು, ಹಿಂಗೆ ಮಾಡು ಅಂತ ಯಾರೂ ಕಲ್ಸಲ್ಲ. ಎಷ್ಟು ಒಳ್ಳೇದಾಗ್ತದೋ ಅಷ್ಟು ಒಳ್ಳೇದೇ ಹೇಳ್ತಾರ, ಈ ಥರ ಬದುಕು, ಈ ಥರ ಮಾಡು ಅಂತ. ಬಟ್ ಇವ್ರೇನಂತಾರ, ಪ್ರತಿಯೊಂದು ವಿಷಯದಲ್ಲಿ ನಿಮ್ಮ ತಾಯಿ ಏನು ಕಲ್ಸಿದ್ಲು, ನಿಮ್ಮ ತಂದೆ ಏನು ಕಲ್ಸ್ದ, ಇಲ್ಲಿ ಮ್ಯಾಟ್ರೇ ಇರಲ್ಲ. ಯಾರು ಲೈಫ್ನಲ್ಲಿ ಕಲ್ಕೊಂಡೇ ಬರಲ್ಲ. ನೀವು ಒಂದು ಟೈಮ್ನಲ್ಲಿ ಆ ಮನೆ ಸೊಸೆಯಾಗಿ ಬಂದಿದ್ದೀರ, ಎಲ್ಲನೂ ನೀವು ಪರ್ಫೆಕ್ಟ್ ಇರಲ್ಲ, ಎಲ್ಲನೂ ನಿಮಗೆ ಬಂದಿರಲ್ಲ. ಸೊ ನನಗೆ ಜಾಸ್ತಿ ಪೇನ್ ಆಗ್ತಾ ಇರೋದೇನೆಂದರೆ, ನಾನು ಎಲ್ಲೂ ತಪ್ಪೇ ಮಾಡಿರಲ್ಲ, ಆದರೆ ನಾನೇ ತಪ್ಪು ಮಾಡಿದ್ದೀನಿ ಅಂತ ಒತ್ತಿ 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 ಹೇಳಿ ಬೈಸೋದಾಗಲಿ, ಹೊಡೆಯೋದಾಗಲಿ, ಹೊಡೆಸೋದಾಗಲಿ, ಇನ್ನೊಂದು, ನಾನು ಎದುರುತ್ತರ ಕೊಡ್ತಿದ್ದೆ ನಾನು ಮಾಡಿಲ್ಲ ಅಂತ. ಸೊ ನಾನು ಮಾಡಿಲ್ಲ ಅನ್ನೋದೊಂದು ಮಾತಿಲ್ಲಂತಾನೆ ತುಂಬ ಹೊಡ್ಸ್ಕೊಂಡಿದ್ದೀನಿ. ಯಾಕೆ ಗೊತ್ತಾ? ಯಾಕಂದರೆ ನಂಗೆ ಸುಳ್ಳು ಆಡೋಕೆ ಆಗ್ತಿರ್ಲಿಲ್ಲ. ನನ್ಗೆ ಹಿಂಗೆ ಕೆಲವರು ಹೊಡೆಸ್ಕೊಂಡು ಬಡಿಸ್ಕೊಂಡು ಏನೋ ಅಂತ ನನಗೆ ಅದೆಲ್ಲ ಆಗಲ್ಲ. ನಾನು ನನ್ನ ಲೈಫ್ನಲ್ಲಿ ತುಂಬ ಹೊಡೆಸ್ಕೊಂಡಿದ್ದೀನಿ, ಅತ್ತಿದ್ದೀನಿ, ಒನ್ ಟೈಮ್ ಊಟಕ್ಕೋಸ್ಕರನೂ ಒದ್ದಾಡಿದ್ದೀನಿ. ಬಟ್ ನಾನು ಯಾಕೆ ಒಳ್ಳೆಯವಳಾಗಿಲ್ಲ ಅಂದರೆ, ನಾನು ಎಲ್ಲನೂ ಎದುರುತ್ತರ ಕೊಡ್ತಿದ್ದೆ. ನಂಗೆ ಫಸ್ಟ್ ಆಫ್ ಆಲ್ ಅನ್ಸ್ಕೊಂಡ್ರೆ ಆಗಲ್ಲ. ಹಾಗಾಗಿ ನಾನು ಎಲ್ಲನೂ ಅವ್ರ ಹತ್ರ ಈಗ ಹಾಗಲ್ಲ. ನಾನು ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಒಂದು ಏನು ಹೇಳಬೇಕು ಅಂದರೆ, ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ತುಂಬ ಅಂದರೆ ತುಂಬ ಸಹಿಸ್ಕೊಂಡಿದ್ದೆ. ಬಟ್ ಯಾವಾಗ ನಂಗೆ ಸಹಿಸ್ಕೋಕೆ ಆಗಿಲ್ಲ ಅಲ್ಲ, ಅವಾಗ ನಾನು ನನ್ನ ಬಾಯಿ ತೆರೆಯೋಕ್ಕೆ ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ನಾನು ಅಲ್ಲಿ ಕೆಟ್ಟವಳಾಗಿದ್ದೀನಿ. ಯಾಕೆ ಕೆಟ್ಟವಳಾಗಿದ್ದೀನಿ ಅಂದರೆ, ನಾನು ನನ್ನ ಅಧಿಕಾರ ಬಗ್ಗೆ, ನಾನು ಒಂದು ಮನುಷ್ಯಳು, ನನ್ಗೆ ಒಂದು ನ್ಯಾಯ ಸಿಗಲಿ, ನಾನು ಆ ಮನೇಲಿ ಒಂದು ಮೆಂಬರು ಅಂತ ಅವ್ರಿಗೆ ತೋರ್ಸೋಗೋಸ್ಕರ ನಾನು ಮಾತಾಡಿದ್ದೀನಲ್ಲ, ಅವಾಗ ನಾನು ಅಲ್ಲಿ ಕೆಟ್ಟವಳಾಗಿದ್ದೀನಿ. ನಾನು ಎಷ್ಟು ದಿವಸ ಸುಮ್ಮನೆ ಆಗಿ ಬದುಕಿದ್ದೀನಲ್ಲ, ನಾನು ಅವಾಗ ಒಳ್ಳೆ ಸೊಸೆಯಾಗಿ ಬದುಕಿದ್ದೆ. ಬಟ್ ನನಗೆ ಬೇಕಾಗಿರಲಿಲ್ಲ, ನನಗೆ ಯಾವ ಕ್ರೆಡಿಟು ಬೇಡ, ಏನೂ ಬೇಡ. ಯಾಕಂದರೆ ಇದು ನಮ್ಮ ಜೀವನ. ಇವಾಗ ನನಗೊಂದು ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ತಂದೆ ತಾಯಿ ಇಷ್ಟು ಹೇಳ್ಬೋದು, ಕಷ್ಟನೋ ಸುಖನೋ ಒಳ್ಳೇದಾಗ್ಲಮ್ಮ, ಚೆನ್ನಾಗಿ ಬದುಕು ಅಂತ. ಬಟ್ ಜೀವನ ಅವ್ರಿಗೆ ನಮಗೆ ಕೊಡೋಕ್ಕಾಗಲ್ಲ. ನಮ್ದು ಏನೇ ಇದ್ದರೂ ಗಂಡನ ಮನೇಲಿ, ಅದು ಒಳ್ಳೇದೋ ಕೆಟ್ಟದೋ ಇರ್ತೀವಿ, ಸಾಯ್ತೀವಿ, ಅದು ಸೆಕೆಂಡರಿ ಅಲ್ವಾ? ಸೊ ನಾನು ಎಲ್ಲರೀ ತಂಗಿದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಹಿಸ್ಕೋರಿ, ಎಷ್ಟು ಸಹಿಸ್ಕೋಬೇಕು ಅಷ್ಟೇ ಸಹಿಸ್ಕೋರಿ. ನಮ್ಮ ಜೀವನನೇ ಅಲ್ಲಿ ಸತ್ಯನಾಶ ಹಾಳಾಗುತ್ತಾ ಇದೆ ಅಂದರೆ ನೀವು ಸಹಿಸ್ಕೋಕೆ ಹೋಗಬೇಡಿ. Because ಇದು ನಮ್ಮ ಜೀವನ. ಕೆಲವ್ರು ಹೇಳ್ತಾರೆ, ನಾನೇ ಎಷ್ಟೋ ಸರಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಗಂಡ ಇಲ್ಲದ ಜೀವನನೇ ಇಲ್ಲ ಅಂತ. ನೋ, ಆ ಥರ ಏನಿಲ್ಲ. ಯಾಕಂದರೆ ಮದುವೆಕ್ಕಿಂತ ಮುಂಚೆ ನಮ್ಮ ಜೊತೆ ಗಂಡನೇ ಇರಲಿಲ್ಲ, ಫ್ಯಾಮ್ಲಿ ಇತ್ತು. ನಾವು ಬದುಕ್ತಿದ್ವಿ, ನಮಗೆ ಊಟನೂ ಸಿಗ್ತಿತ್ತು, A to Z ಎಲ್ಲನೂ ಇರ್ತಿತ್ತು. ಬಟ್ ಹಾಂ, ಇದಕ್ಕೂ ನಾನು ಅಗ್ರಿ ಇದ್ದೀನಿ. ಹಾಂ, ನಿಜ, ಗಂಡ ಇದ್ರೇ ಬೆಲೆ, ಗಂಡ ಗಂಡನಾಗಿದ್ರೇ ಬೆಲೆ. ಗಂಡ ಗಂಡನಾಗಿರೋದ್ರ ಬೆಲೆನೇ ಇರಲ್ಲ. ಯಾಕಿರಲ್ಲ ಹೇಳಿ? ಯಾಕಿರಲ್ಲ ಅಂದ್ರೆ ಅವನ ಹತ್ರ ಫಸ್ಟ್ ಆಫ್ ಆಲ್ ಮನುಷ್ಯತ್ವನೇ ಇರಲ್ಲ. ಯಾವ ಗಂಡ ಸ್ವಂತ ತಾಯಿಗೆ ಬೆಲೆ ಕೊಡಲ್ವೋ ಅವನ ಹೆಂಡತಿಗೆ ಸತ್ರು ಬೆಲೆ ಕೊಡಲ್ಲ, ಅವನ ಹತ್ರ ಫೀಲಿಂಗ್ ಇರಲ್ಲ. ಸೊ ನನಗೆ ನಾನು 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 ಇವಾಗ ನಿಜವಾಗ್ಲೂ ನನ್ನ ಓನಾಗಿ ಹೇಳ್ತೀನಿ, ನನ್ನ ಫ್ಯಾಮ್ಲಿ ದೃಷ್ಟಿಲಿ ನಾನು ತುಂಬ ಕೆಟ್ಟವಳು. ಯಾಕಂದರೆ ನಾನು ಓಪನ್ನಾಗಿ ಮಾತಾಡ್ತೀನಿ, ಓಪನ್ನಾಗಿ ಎಲ್ಲನೂ ಹೇಳ್ಕೊತೀನಿ, ಯಾವುದೇ ತಪ್ಪು ಅನ್ಸಿದ್ರು ಸಡನ್ಲಿ ರಿಯಾಕ್ಷನ್ ಮಾಡ್ತೀನಿ. ಅದಕ್ಕೆ ನಾನು ಕೆಟ್ಟವಳು. ಒಳ್ಳೆ ಮಗಳು ಆಗೋಕ್ಕಾಗಿಲ್ಲ ನನ್ಲಿಂತ, ಒಳ್ಳೆ ಸೊಸೆ ಆಗೋಕ್ಕೂ ಆಗಿಲ್ಲ. Because ನನಗೆ ಸಹಿಸ್ಕೊ ಅಂದರೆ ಆಗಲ್ಲ. ನಾನು ತಪ್ಪಿದ್ರೆ ನಾನು ತಲೆ ಬಾಗ್ತೀನಿ, ತಪ್ಪಿಲ್ಲ ಅಂದರೆ ಇದು ಯಾವುದೋ ವಿಡಿಯೋಗೋಸ್ಕರ ಆಗಲಿ ಅಥವಾ ಲೈಕ್ಗೋಸ್ಕರ, ನೋ ವೇ. ಯಾವ ಹೆಣ್ಣು ಇಷ್ಟು ಪರ್ಸ್ನಲ್ ಆಗಿ ತನ್ನ ಲೈಫ್ ಬಗ್ಗೆ ಶೇರ್ ಮಾಡ್ಕೊಂಬಲ್ಲ. ಬಟ್ ಏನೋ ಒಂದು ನಂಗೆ ಹೇಳ್ಬೇಕು ಅನಿಸ್ತು, ನಾನು ಹೇಳ್ತಾ ಇದ್ದೀನಿ. ಸೊ ಯಾವ ಹೆಣ್ಮಕ್ಳಾದರೂ ನಿಮಗೆಲ್ಲಾದರೂ ತಪ್ಪು ಅನಿಸಿದ್ರೆ ನೀವು ಮಾತಾಡಿ. ಅದು ಬಿಟ್ಟು ಸುಮ್ಮನೆ ಸಹಿಸ್ಕೊಂಡು ಇದು ನಡೀಪ, ಏನೋ ಒಂದು ಆಯಿತು ಹೋಯ್ತು, ಬೇಡ. ಆಯಿತು ಹೋಯ್ತದ್ರಲ್ಲೇ ನಮ್ಮ ಜೀವನನೇ ಹಾಳಾಗೋಗಿದೆ, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಏನಪ್ಪ ಅಂದರೆ ಹೇಳ್ಬೇಕಾದ್ರೆ, ಪ್ರತಿ ಸಲನೂ ನಮ್ಮದೇ ಅಂತ ತಪ್ಪಿರಲ್ಲ. ಈಗ ಒಂದು ಕೈಯಲ್ಲಿ ಯಾವತ್ತೂ ಚಪ್ಪಾಳೆ ಬರ್ಸೋಕ್ಕಾಗಲ್ಲ, ಎರಡು ಕೈ ಇದ್ದರೆ ಮಾತ್ರ ಸೌಂಡ್ ಬರೋದು. ಬಟ್ ಈಗಿನ ಜನ್ರೇಷನ್ದಲ್ಲಿ ಏನಾಗುತ್ತೆ ಗೊತ್ತಾ? ಸೊಸೆ ಏ ಛೀ, ಅವಳ ಕೆಟ್ಟವಳು, ಸರಿ ಇಲ್ಲ, ಮನೆ ಮುರಿತಾಳೆ, ಗಂಡನ್ನ ನೋಡಲ್ಲ, ಮಕ್ಕಳನ್ನ ನೋಡಲ್ಲ, ತಾಯಿನೇ ನೋಡಲ್ಲ, ಅತ್ತೆ ಬೇಡ. ಯಾರು ಹೇಳಿದ್ರಿ? ನೀವು ಹುಡುಗಿ ನೋಡೋಕೆ ಬಂದಾಗ ನಾವೆಲ್ಲನೂ ನಮಗ ಅರಿವು ಇರುತ್ತೆ, ನಮ್ಗೆ ತಂದೆ ತಾಯಿ ಇದ್ದಾರೆ, ನಮ್ಗೆ ತಾಯಿ ಬೆಲೆ ಗೊತ್ತು, ಅಣ್ಣ ತಮ್ಮರ ಬೆಲೆ ಗೊತ್ತು. ನೀವು ಅದು ಎಷ್ಟು ಈಸಿಯಾಗಿ ಹೇಳ್ತೀರಾ ಇವಳು ಮನೆ ಮುರಿತಾಳಂತ. ಅವಳು ಮನೆ ಮುರಿಬೇಕಾದ್ರೆ ಮದುವೆ ಟೈಮ್ನಲ್ಲಿ ಹೇಳ್ತಾಳಲ್ಲ, ನಂಗೆ ಬದುಕೋದಿಲ್ಲ, ಬೇರೆ ಮನೆ ಮಾಡು ಅಂತ. ಎಷ್ಟೇ ಹೆಣ್ಮಕ್ಳು ಇನ್ನೂ ಹೊಡೆಸ್ಕೊಂಡು ಬಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, because ಅವ್ರಿಗೆ ಲೈಫ್ ಬೇಕು. ಯಾರೋ ಒಬ್ಳು ಕಚಡ ಥರ ಮಾಡೋಳಂತಾರೆ, ಎಲ್ಲರಿಗೆ ಅದೇ ದೃಷ್ಟಿಲಿ ನೋಡೋಕೆ ಹೋಗೋಕೆ ಹೋಗಬೇಡಿ. ಪರ್ಸ್ನಲಿ ನನಗೆ ಹೇಳ್ಬೇಕಾದ್ರೆ ಸಮ್ಟೈಮ್ ನಾನು ತುಂಬ ನೋವು ಪಟ್ಟಿದ್ದೀನಿ ಓಪನ್ನಾಗಿ ಹೇಳ್ಬೇಕಾದ್ರೆ. ಬಟ್ ಬೇಡ, ಇದು ಲೈಫ್ ಅದ, ಕಷ್ಟನೂ ಸುಖನೂ. ನನ್ನ ಮೈಂಡಲ್ಲಿ ನಾನು ಒಂದೇ ವಿಚಾರ ಮಾಡ್ತೀನಿ ಬಿಡು, ನಮ್ಗಿಂತ ಜನರಿಗೆ ಎಷ್ಟೋ ಕಷ್ಟ ಅದ, ಅವ್ರು ಬದುಕ್ತಾ ಇದ್ದಾರಲ್ಲ, ನಾವು ಬದುಕೋಣ. ಯಾಕಂದ್ರೆ ಅವ್ರು ಅಷ್ಟು ಕಷ್ಟಪಟ್ಟು ಫೇಸ್ ಮಾಡಿ ಏನೂ ಇರ್ಲಾರ ಥರ ಬದುಕ್ತಾ ಇದ್ದಾರೆ ಅಂದ್ರೆ ಅಷ್ಟು ಕಷ್ಟ ಅಂತೂ ನಮಗಿಲ್ಲ ಲೈಫ್ನಲ್ಲಿ. ಇದ್ದಿದ್ರಲ್ಲೇ ಖುಷಿ ಪಡ್ಕೊಂಡು ಬದುಕಬೇಕಂತ ನನ್ನ ಇಷ್ಟ. ಬಟ್ ಕೆಲವೊಂದು ಟೈಮ್ ಸಾಯೋ ಪರಿಸ್ಥಿತಿನೂ ಸಾಯೋ ಫೀಲ್ ಬಿ ಬರ್ತದ. ಬಟ್ ಅವಾಗ ನಾವು ಲೈಫ್ನಲ್ಲೆಲ್ಲ ಹಿಂಗೆ ಸ್ಟ್ಯಾಂಡ್ ತೊಗೊಳಕ್ಕಾಗಲ್ಲ. ಇದು ಈ ಸಿಚುವೇಶನ್ ಅದ ಅಂದ್ರೆ ನಾವು ಸ್ಟ್ಯಾಂಡ್ ತೊಗೋಬೇಕು ಅಂತ. ಏನೋ ಗೊತ್ತಿಲ್ಲ, ಈಗಿನ ಕಾಲದಾಗೆಲ್ಲ ಒಳ್ಳೆಯರಿಗೆ ನನ್ನ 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 ಓನಾಗಿ ಹೇಳ್ಬೇಕಂದ್ರೆ ಈಗಿನವ್ರಿಗೆ ಒಳ್ಳೆಯವ್ರಿಗೆ ಬೆಲೆ ಇಲ್ಲ, ಬೆಲೆ ಸಿಗೋದು ಇಲ್ಲ. ಸೊ ನಾವು ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು. ನಮ್ಮ ನಮ್ಮ ಹಣೆ ಬರಲ್ಲಿ ಏನಿರುತ್ತೆ ಅದು ಆಗುತ್ತೆ. ನಾನು ಒಳ್ಳೆಯವಳ ಬೇಡ, ಅವ್ರ ದೃಷ್ಟಿಲಿ ನಾನು ಕೆಟ್ಟವಳ ಕೆಟ್ಟವಳು, ನನಗೆ ನಾನು ಒಳ್ಳೆಯವಳಲ್ಲ, ನಂಗೆ ಅಷ್ಟು ಸಾಕು. ನಾನು ಇದು ಯಾವುದೇ ಒಂದು ಬಟ್ ನನ್ಗೆ ತುಂಬ ಜನ ಮೆಸೇಜ್ ಹಾಕ್ತಾರೆ, ಅಕ್ಕ ಹಂಗೆ ಹಿಂಗೆ. ಹಾಂ, ನನ್ನ ಮನೇಲಿ ನನಗೆ ಪ್ರಾಬ್ಲಮ್ ಅದ, ಬಟ್ ನಾನು ಹೇಳ್ಕೋಕೆ ಇಷ್ಟಪಡಲ್ಲ. ಬಟ್ ಏನೋ ಗೊತ್ತಿಲ್ಲ, ಕೆಲವು ತಂಗಿದವ್ರದ್ದು ಮೆಸೇಜ್ ನೋಡಿದೆ, ಅಕ್ಕ ನಾನು ನಮ್ಮ ಅತ್ತೆ ಹಾಗೆ ಹಿಂಗೆ ಅಂತ. ಸೊ ನಾನು ಅವ್ರದ್ದು ಅವ್ರದ್ದು ಇದ್ರಲಿಂದ ನನ್ನ ಮುಖಾಂತರ ನಾನು ಹೇಳ್ಕೊಂಡೆ. ನಿಮ್ದು ಹೆಂಗೋ ನನ್ನ ಲೈಫೇನೂ ಹಾಗೆ. ನಾನು ಇನ್ನೂ ಒಳ್ಳೆ ಸೊಸೆ ಆಗೋಕ್ಕಾಗಿಲ್ಲ. ಯಾಕಂದರೆ ನಾನು ಇಷ್ಟು ದಿನ ಸೈಲೆಂಟ್ ಇದ್ದೆ, ನಾನು ಒಳ್ಳೆಯವಳು. ನಾನು ಯಾವಾಗ ನನ್ನ ಬಗ್ಗೆ ನನ್ನ ಅಧಿಕಾರಗೋಸ್ಕರ ಮಾತಾಡ್ತಾಯಿದ್ದೆ, ಅಲ್ಲಿ ನಾನು ಕೆಟ್ಟವಳಾಗಿದ್ದೀನಿ. ಬಟ್ ಸ್ಟಿಲ್ ನಾನು ಖುಷಿಯಾಗೇ ಬದುಕಬೇಕು, because ನಂಗೆ ಲೈಫ್ ಅದ, ನನಗೆ ಎರಡು ಮಕ್ಕಳವ, ನನ್ನ ಮಕ್ಳಿಗೆ ನಾನು ಜೀವನ ಕೊಡಬೇಕು. ಈಗ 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 ನಾನು ಏನೋ ಒಂದು ಕೆಟ್ಟ ನಿರ್ಧಾರ ತೊಗೊಂಡಂದ್ರೆ ನಾಳೆ ನನ್ನ ಮಕ್ಳಿಗೆ ಯಾರು ನೋಡ್ಕೋಬೇಕು ಅಲ್ವಾ? ನಾವು ಜನ ನಾವು ಹೆಂಗಿದ್ರು ಅಂತಾರೆ, ಒಳ್ಳೆಯವಳಂದ್ರೆ ಒಳ್ಳೆಯವಳು, ಕೆಟ್ಟಂದ್ರೆ ಕೆಟ್ಟ. ಜನದ ಬಗ್ಗೆ ಬೇಡೇ ಬೇಡ. ಯಾವಾಗ ನಮ್ಮ ಫ್ಯಾಮ್ಲಿ ನಮ್ಮ ಬಗ್ಗೆನೇ ಮಾತಾಡ್ತಂದ್ರೆ ಈ ಜನರ ಬಗ್ಗೆ ಏನು ವಿಚಾರ ಮಾಡ್ತೀರಾ? ನಿಜ ಅಲ್ವಾ? ಸೊ ಎಲ್ಲ ಹೆಣ್ಮಕ್ಳಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ, ಕಷ್ಟನೋ ಸುಖನೋ ಎಷ್ಟಾಗುತ್ತೋ ಅಷ್ಟು ಸಹಿಸ್ಕೊಳ್ಳಿ. ಯಾವ್ದ್ರೆ ನಿಮ್ಗೆ ಸಹಿಸ್ಕೋಕ್ಕಾಗಲ್ಲಲ್ಲ, ಅಲ್ಲಿಂದ ರಿಮೂವ್ ಆಗಿ, ಬೇಡ ಬೇಡ ಜೀವನ. ಇವಾಗ ನಾವು ಒಂದು ಎಕ್ಸಾಂಪಲ್, ಇವಾಗ ನಾವು ಮಕ್ಕಳು ಹಡ್ದಿದ್ದೀವಿ ಅಂದ್ರೆ, ಇವಾಗ ನಾನು ಸತ್ತಂದ್ರೆ ನನ್ನ ಜೊತೆ ನನ್ನ ಮಕ್ಕಳು ಬರಲ್ಲ, ಕಟ್ಕೊಂಡು ಗಂಡನೂ ಬರಲ್ಲ, ಯಾರೂ ಬರಲ್ಲ. ಸುಮ್ಮನೆ ಏನೋ ಒಂದು ಅದ ಅಂದ್ರೆ ಅದ ಅಷ್ಟೇ, ಬಿಟ್ಟರೆ ಬೇರೇನೂ ಇಲ್ಲ. ಈ ವಿಡಿಯೋ ನಿಮಗೆ ತಪ್ಪೋ ಸರಿಯೋ ಗೊತ್ತಿಲ್ಲ, ಬಟ್ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ.